ರಸಗೊಬ್ಬರ ಅಂಗಡಿ ಮಾಲೀಕರು ರಸಗೊಬ್ಬರದೊಂದಿಗೆ ಇನ್ನೊಂದು ಗೊಬ್ಬರ ಖರೀದಿ ಕಡ್ಡಾಯ ನಿಯಮ ಪಾಲಿಸಿದರೆ ಅಂಗಡಿಗಳ ಲೈಸೆನ್ಸ್ ರದ್ದು, ಶಾಸಕ ಬಸನಗೌಡ ದದ್ದಲ್ ತಾಕೀತು. ಆರ್ಎಪಿಎಂಸಿ ಸೇರಿ ಇತರೆ ಸಹಕಾರ ಸಂಘಗಳಿಂದ ರೈತರಿಗೆ ವಿತರಣೆ ಮಾಡುವ ರಸಗೊಬ್ಬರಗಳನ್ನು ಒಂದು ಕಂಪನಿಯ ರಸಗೊಬ್ಬರ ಖರೀದಿ ಮಾಡಿದರೆ ಮತ್ತೊಂದು ರಸಗೊಬ್ಬರ ಕಡ್ಡಾಯವಾಗಿ ಖರೀದಿ ಮಾಡಬೇಕೆನ್ನುವಂಥ ನಿಯಮ ಇಲ್ಲದೇ ಇದ್ರೂ ಖರೀದಿಸುವಂತೆ ರೈತರಿಗೆ ಹೇಳ್ತಾ ಇದ್ದು ರೈತರಿಗೆ ಹೊರೆ ಆಗ್ತಾ ಇದೆ. ಇಂತಹ ನಿಯಮ ಮಾಡ್ತಾ ಇರುವವರಿಗೆ ನೋಟಿಸ್ ನೀಡಿ ಲೈಸೆನ್ಸ್ ರದ್ದು ಮಾಡಬೇಕು, ಇಲ್ಲದೇ ಇದ್ರೆ ಕೃಷಿ ಇಲಾಖೆ ಅಧಿಕಾರಿಯನ್ನೇ ಅಮಾನತು ಮಾಡಲಾಗುತ್ತದೆ ಅಂತ ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ರೈತರಿಗೆ ಕನಿಷ್ಠ ಐದು ಚೀಲ ರಸಗೊಬ್ಬರ ನೀಡಬೇಕು, ಎರಡು ಚೀಲ ನೀಡಿದರೆ ಸಾಕಾಗೋದಿಲ್ಲ. ಐದು ಎಕರೆ ಇರುವ ಸಾಕಷ್ಟು ರೈತರು ಆರ್ ಎ ಪಿ ಎಂ ಸಿಗಳಿಗೆ ಬರ್ತಾರೆ. ದೊಡ್ಡ ರೈತರು ಹೊರಗಡೆ ಖರೀದಿ ಮಾಡ್ತಾರೆ. ಸಣ್ಣ ರೈತರಿಗೆ ಮೊದಲ ಆದ್ಯತೆ ನೀಡಬೇಕು. ತಾಲೂಕಿನ ರೈತರಿಗೆ ರಸಗೊಬ್ಬರ ಕೊರತೆ ಆಗದಂತೆ ದಾಸ್ತಾನು ಮಾಡಿಕೊಳ್ಬೇಕು. ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಕೃಷಿ ಅಧಿಕಾರಿಗಳಿಗೆ ಖಡಕ್ ಆಗಿ ಎಚ್ಚರಿಕೆ ನೀಡಿದರು. ಸಂದರ್ಭದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಈಗ ಎಲ್ಲಿ ಅತಿ ಮಳೆ ಅತಿವೃಷ್ಟಿ ಜಾಸ್ತಿ ಆಗಿದೆ, ಆ ಗಿಡಗಳು ಯಾವ ರೈತರ ಹೊಲಗಳೆಲ್ಲ ಲಾಸಸ್ ಆಗ್ತಾ ಇದಾವೆ ಅದನ್ನ ಒಂದು ಸರ್ವೆ ಮಾಡಿ ಜಂಟಿಯಾಗಿ ನೀವು ಮತ್ತು ರೆವಿನ್ಯೂ ಇಲಾಖೆಯವರು ಮತ್ತು ಯಾರು ತೋಟ ಯಾರ್ಯಾರು ನನಗೆ ಬೇರೆ
ಹಾಂ ಸರ್. ಹಾಂ sir. Yes sir, joint survey ಕಂದಾಯ ಇಲಾಖೆಯವರು ನಾವು ಮಾಡ್ತಾ ಇದ್ದೀವಿ ಸರ್.
ಕಂದಾಯ ಇಲಾಖೆ ನೀವು ಮಾಡಿ ಸರ್ವೆ ಮಾಡಿ ಕೊಡಿ ಒಂದು ರಿಪೋರ್ಟ್ ಆ ಡಿ ಸಿ ಅವ್ರಿಗೆ ಸಬ್ಮಿಟ್ ಮಾಡಿ ಸರ್ಕಾರ ಕಳ್ಸೋದು.
ಹಾಂ ಸರ್. ಕೊಡ್ ಸರಿ ಸರ್.
ಯಾಕಂದ್ರೆ ಎಲ್ಲ ಕಡೆ ಲಾಸಸ್ ಆಗಿತ್ತಂದ್ರೆ ಅವ್ರಿಗೆ ಪರಿಹಾರ ಬರೋದ್ರಾಗ ಅನುಕೂಲ ಆಗ್ತದೆ ಒಂದು.
ಸರಿ ಸರ್, ಮಾಡ್ತಾ ಇದ್ದೀವಿ ಸರ್, ಜಾಯಿಂಟ್ ಸರ್ವೆ ಮಾಡ್ತೀವಿ.
ಆಮೇಲೆ ಕೆಲವು ಈ ವಾಡಿಕೆಗಿಂತ ಕೆಲವು ಹೋಬಳಿಗಳಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗ್ಯದ.
ಹಾಂ
ಅಲ್ಲಿ ಏನಾದ್ರೂ ಏನಾದ್ರೂ ಲಾಸಸ್ ಆಗಿದೆ ಏನು ನೋಡಿಲ್ಲ ಕೊಟ್ಟು ಅಲ್ಲಿ ಏನಾಗಿಲ್ಲ
ಸರ್, ಮಳೆ ಕೊರತೆಯಿಂದ ಲಾಸಸ್ ಎಲ್ಲೂ ರಿಪೋರ್ಟ್ ಆಗಿಲ್ಲ ಸರ್ ಈ ವರ್ಷ.
ಆಗಿಲ್ಲ.
ಹಾಂ ಸರ್, ಆಗಿಲ್ಲ.
ಹಾ
ಬಟ್ ನೀವು ಹೇಳ್ದಂಗೆ ಸ್ವಲ್ಪ ಜಾಸ್ತಿ ಮಳೆಯಿಂದ ಪ್ರಾಬ್ಲಮ್ ಆಗಿದೆ ಸರ್.
ಹ್ಮ್ ಹಾ
ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಅದೇನಾದ್ರೂ ಈಲ್ಡಿಗೆ ಸಮ ಮಾಡ್ಬಿಟ್ಟು ರಿಪೋರ್ಟ್ ಸಬ್ಮಿಟ್ ಮಾಡ್ತೀವಿ ಸರ್.
ಹ್ಮ್ ಆಮೇಲೆ ಗೊಬ್ಬರದ್ದು ಏನ್
ಯಾವಾಗಲೂ ನಮ್ದು ಏನಾಗ್ತಿತ್ತು ಅಂತಂತಂದ್ರೆ ಗ್ರೌಂಡ್ ಸ್ಟಾಕ್ ಇರ್ತಿತ್ತು ಸರ್. ಬಟ್ ಲಾಸ್ಟ್ ಇಯರ್ ಬಹಳ ಒಳ್ಳೆ ಸೀಸನ್ ಆಯ್ತು ಸರ್ ನಮ್ಗೆ. ಸೊ ಹಂಗಾಗಿ ನಮ್ಗೆ ದಾಸ್ತಾನು ಇರ್ಲಿಲ್ಲ. ಬಟ್ ಏನಂತಂದ್ರೆ ಈ ವರ್ಷ ನಮ್ದು ಬೇಡಿಕೆ ತಕ್ಕಂಗೆ ಬರ್ತಾ ಇದೆ ಸರ್, ಬಟ್ ಗ್ರೌಂಡ್ ಸ್ಟಾಕ್.
ಅಲ್ಲಲ್ಲ, ದಾಸ್ತಾನು ಮಾಡೋದು ಯಾರ್ದು ಕರ್ತವ್ಯ? ನಿಮ್ದು ಯಾರ್ದು? ಯಾರು ಇಡ್ಬೇಕು ಸ್ಟಾಕ್? ಡಿಸ್ಟ್ರಿಕ್ಟ್ ನೀವು ಜೆ ಡಿ ಯಾರ ಪ್ಯಾಡಿ ಎಷ್ಟದ, ಕರಪಿ ನಮಗೆ ಡ್ರೈ ಕ್ರಾಪ್ ಕ್ರಾಪ್ ಎಷ್ಟದ, ಎಷ್ಟು ಬೇಕಾಗ್ತದೆ ಅಂತ ಪ್ರತಿ ವರ್ಷ ಇಡ್ತದೆ.
ಹಾ ಸರ್.
ಈ ಸರಿ ಯಾಕೆ ಇಡ್ಲಿಲ್ಲ?
ಸರ್, ಪ್ರತಿ ವರ್ಷ ಇದ್ದಷ್ಟು ಜಾಸ್ತಿ ಇರ್ಲಿಲ್ಲ. ಬಟ್ ಈ ಸಲ ಆಲ್ರೆಡಿ ನಾವು ನಮ್ಗೆ ಏನು you problem ಆಗಿರೋದು ಬರೀ ಯೂರಿಯಾದಷ್ಟೇ ಸರ್, ಬೇರೆ ಯಾವುದು ಪೋಷಕಾಂಶಗಳದ್ದು ಸಮಸ್ಯೆ ಆಗಿಲ್ಲ
ಸರ್. ಇನ್ನೂ ಒಂದು ಕಾಂಪ್ಲೆಕ್ಸ್ ಸರ್, ಬಡವ್ರು ಎಲ್ಲಿಂದ ತರ್ತಾರೆ ಸರ್? ಒಂದು ಎಕರೆ ಇದ್ದೇವ್ರು ಐದು ಚೀಲ ತಗೋಬೇಕಂದ್ರೆ ಕಷ್ಟ ಆಗ್ತದೆ
ಸರ್. ಬಟ್ ಈ ಸಲ
ನೀವು R M P C M S ಈ ಕಂಡೀಷನ್ ಇದ್ರೆ
ಇದು ರಾಯಚೂರಾಗ ಸರ್, ನಾನೇ ತಗೊಂಡಿನಿ ಸರ್ ಐದು ಚೀಲ ಅಂಗಡಿಯಲ್ಲಿ
ಸರ್ ಹಂಗೆ
ವಿಲೇಜ್ ಅಂಗಡಿಗಳಲ್ಲಿ ಅಂಗಡಿಗಳಲ್ಲಿ ಅಂತ ಅಂಗಡಿ
ಸರ್, ಇಲ್ಲಿ ರಾಯಚೂರಾಗ. ಹೌದು,
ಈಗ
ಅದನ್ನ ರಿಸಿಪ್ಟ್ ಕಂಪ್ಲೇಂಟ್ ಕೊಡು.
ತೆಲಂಗಾಣದಿಂದ ಜಾಸ್ತಿ ತಗೊಂಡು ಬರ್ತಾರೆ ಸರ್ ಈಗ ಯೂರಿಯಾ.
ಅಲ್ಲಲ್ಲ, ಅದು ಅಲ್ಲ, ನಾನು ಒಂದು ಆ ಟೈಪ್ ಅವ್ರು ಕಂಡೀಷನ್ ಮಾಡಂಗಿಲ್ಲ ರೈತರಿಗೆ. ಯಾವುದು ನಿನಗೆ ಯಾವ್ದು ಬೇಡಿಕೆ ಬೇಕೋ ಅವ್ರು ಕೊಡ್ಬೋದು. ಬಟ್ ಅವರಲ್ಲಿ ಅಂಗಡಿಯಲ್ಲಿ ಇರೋಂಥ ಸ್ಟಾಕ್ ಇತ್ತಂದ್ರೆ ಯಾವುದೇ ಕಾರಣಕ್ಕೆ ಕೊಡ್ಬೇಕು. ಕಂಡೀಷನ್ ನೀನು ಇದೇ ತಗೊಂಡ್ರೆ ನಿನಗೆ ಇದು ಕೊಡ್ತು ಅಂತಿತ್ತಂದ್ರೆ ನೀನು ಕಂಪ್ಲೇಂಟ್ಸ್ ಸೀದಾ ಕೊಡು.
ಎಸ್,
ನೀನು ಆ ಅಂಗಡಿಯನ್ನು ಮಾಡಿ ಬ್ಲಾಕ್ ಲಿಸ್ಟ್ ಮಾಡು, ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡು.
ಹೌದು ಸರ್. ಯಾವ ರೈತರಿಗೂ ಹೌದು ಸರಿ.
ಸರ್, ಪ್ರತಿ ಅಂಗಡಿ ಅದೇ
ಒಂದು
ಪ್ರತಿ ಅಂಗಡಿ ಸರ್ ಹೋಗ್ತಾರೆ ಸರ್ ಅವರು.
ನಡೆದ ಸರ್. ಪ್ರತಿ ಅಂಗಡಿ ಅದೊಂದೇ ಅಂಗಡಿ, ಯಲಿಗಾರ ಅಂಗಡಿ ಯಾರ್ದೇ ಆಗಲಿ.
ಯಾರು ಆಫೀಸರ್ ಹೋಗ್.
ವಿತ್ ರೈಟಿಂಗ್ ನಲ್ಲಿ ಲ್ಯಾಂಡ್ ಹೋಲ್ಡಿಂಗ್ ಒಂದ್ ಚೀಲ ಎರಡು ಚೀಲ ಕೊಟ್ರೆ ಅವ್ನು
ಇನ್ಸ್ಟ್ರಕ್ಷನ್ ಪ್ರಕಾರ ನಮ್ಮ ಫಾರ್ಮರ್ಸ್ ಇದ್ದಾರೆ, ಅವ್ರಿಗೆ ಹಂಗೆ ಮಾಡಿದೀವಿ ಸರ್. ಬಟ್ ನೀವು ಹೇಳ್ದಂಗೆ ಇವಾಗ ಯಾರು ಸ್ವಲ್ಪ ಲ್ಯಾಂಡ್ ಹೋಲ್ಡಿಂಗ್ಸ್ ಐದು ಎಕರೆಗಿನ ಮೇಲೆ ಇದೆ, ಅವ್ರಿಗೆ ಅವ್ರದ್ದು ಆದ್ಯತೆ ಮಾರ್ಕ್ ಪ್ರಕಾರನೇ ಕೊಡ್ತಾ ಇದೀವಿ ಸರ್.
ಹೌದು, ಕನಿಷ್ಠ ಐದು ಎಕರೆ ಇರ್ತದೆ. ಯಾವುದೇ ರೈತ ಐದು ಎಕರೆ ಇತ್ತಂದ್ರೆ ಇನ್ನೊಬ್ರದ್ದು ಲೀಸ್ ಮಾಡ್ಕೊಂಡಿರ್ತಾರೆ ಅವರು, ಯಾರ್ದೋ ಒಬ್ರದ್ದು ಲೀಸ್ ಹೊಲ ಮಾಡ್ಕೊಂಡಿರ್ತಾರೆ.
ಹೌದು, ಎಸ್,
ಕನಿಷ್ಠ ಒಬ್ಬ ರೈತ ನೀವು ಕ್ಯೂನಲ್ಲಿ ಬಂದಾಗ ಐದು ಐದು ಚೀಲ ಮಿನಿಮಮ್ ಅನ್ನ ಅವ್ರಿಗೆ ಕೊಡ್ಬೇಕು.
ಹಾಂ
ಆ, ಮತ್ತೆ ಯಾಕಂದ್ರೆ ನೆಕ್ಸ್ಟ್ ಒಂದು ಒಂದು ಟ್ರಿಪ್ಪಿಗೆಲ್ಲ ಬೇಕಲ್ಲ ಐದು ಎಕರೆಗೆ. ಒಂದು ಎಕರೆಗೆ ಎಷ್ಟು ಹಾಕ್ತಾರೆ ಗೊಬ್ಬರ ಯೂರಿಯಾ?
sir, depends sir. Paddy ಆಗಿದ್ರೆ ಮತ್ತೆ ಕಾಟನ್ ಆಗಿ.
ಬರ್ತಾ ಇದೆ. ಬಂದಾಗ ಅವ್ರಿಗೆ ಏನಾಗ್ತದ, ಗ್ರೀನ್ನೆಸ್ ಬರ್ಬೇಕು ಮತ್ತು ಅದ್ರ ಸಲುವಾಗಿ ಯೂರಿಯಾ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ.
ಹೌದು ಸರ್, ಹೌದು,
ಮಳೆ ಕಡಿಮೆ ಇತ್ತಂದ್ರೆ ಯೂರಿಯಾ ಮಾಡ್ತಾ ಇರ್ಲಿಲ್ಲ ಅವರು.
ಬೇಕಾಗಲ್ಲ ಸರ್.
ಅದಕ್ಕೆ ಈಗ ನೀವು ಅವರು ರೈತರು ಕೇಳಿದ್ದನ್ನ ಕೊಡ್ಬೇಕು ಒಂದು.
ಸರಿ,
ಆಮೇಲೆ ಯಾವ ಅಂಗಡಿಗಳ ಕಂಡೀಷನ್ ಮಾಡಬಾರ್ದು ಅವ್ರಿಗೆ.
ಮಾಡೋ ಹಂಗಿಲ್ಲ ಸರ್.
ಆ, ಮಾಡಂಗಿಲ್ಲ.
ಬಟ್ ಹಂಗೆ ಯಾರಾದ್ರೂ ಕಂಪ್ಲೇಂಟ್ ಮಾಡಿದ್ರೆ ನಾವು ಇದು ಮಾಡ್ತೀವಿ,
ನೀವು ನೀವು ವಿಜಿಲೆನ್ಸಿಗಳು ಎಲ್ಲಿ ಹೋಗಿ ಎಷ್ಟು ಅಂಗಡಿ ಸೀಸ್ ಮಾಡಿರಿ ಇಲ್ಲಿವರೆಗೆ? ಏನಾದ್ರು ಮಾಡಿರಿ ಯಾರ್ದಾನ?
ಮಾಡಿದೀವಿ ಸರ್. ಅಂದ್ರೆ ಸಿ ಅಂತಂದ್ರೆ ಫರ್ಟಿಲೈಸರ್ ಕಂಪ್ಲೇಂಟ್ಸ್ ಯಾವುದು ಬಂದಿಲ್ಲ ನಮಗೆ, ಹೈ ರೇಟು ಅಟ್ಯಾಚ್ಮೆಂಟ್ ಅಂತ ಹೇಳಿ.
ಎಷ್ಟಾಗ್ಯಾವ?
ಬಟ್ ಯಾವ್ಯಾವ ನಮಗೆ ಈ ಇದ್ರ ಬಗ್ಗೆ ಏನಂತಾರಲ್ಲ, ಪೆಸ್ಟಿಸೈಡ್ಸ್ ಬಗ್ಗೆ ಏನ್ ಕಂಪ್ಲೇಂಟ್ಸ್ ಬಂದಿದಾವಲ್ಲ ಸರ್, ಅದ್ರ ಬಗ್ಗೆ ಮತ್ತೆ ಬೀಜದ ಬಗ್ಗೆ ಯಾವ ಕಂಪ್ಲೇಂಟ್ಸ್ ಬಂದಿದಾವೆ ನಾವು ಸ್ಟಾಪ್ ಸೆಲ್ ನೋಟಿಸಸ್ ಕೊಟ್ಟಿದ್ದೀವಿ ಸರ್.
ಹ್ಮ್.
ನಮ್ಮ ತಾಲೂಕಲ್ಲಿ ನಾಲ್ ನಾಲ್ಕು ಸ್ಟಾಪ್ ಸೆಲ್ ನೋಟಿಸಸ್ ಕೊಟ್ಟಿದ್ದೀವಿ. ಬಟ್ ಈ ಸಲ ಗೊಬ್ಬರದ ಹಂಗ ಇಲ್ಲ ಅಂದ್ರೆ ಶಾರ್ಟೇಜ್ ಆಗಿ ಕಂಪ್ಲೇಂಟ್ಸ್ ಬಂದಿದಾವೆ ಸರ್. ಬಟ್ ಎಲ್ಲೆಲ್ಲ ಅಂತ ರೈತರು ಕಂಪ್ಲೇಂಟ್ ಮಾಡಿದ್ದಾರೆ, ನಾವೇ ಖುದ್ದು ನಮ್ಮ ಅಧಿಕಾರಿನ ಕಳಿಸ್ಬಿಟ್ಟು ಅಂಗಡಿಯಲ್ಲಾಯ್ತು ಆರ್ ಎ ಪಿ ಎಂ ಸಿ ಅಲ್ಲೂ ಕೊಡ್ಸೋ ವ್ಯವಸ್ಥೆ ಮಾಡಿದೀವಿ ಸರ್.
ಇಲ್ಲ, ನೀವು ಕೊಡ್ತಾ ಇದ್ರಿ, ಅದನ್ನ ಸಾಲ್ತಾ ಇಲ್ಲ ಅವ್ರಿಗೆ.
ಸರ್ ಹೌದು ಸರ್,
ನಾನೇನ್ ಹೇಳ್ತಿದ್ದೀನಿ, ಒಬ್ಬ ರೈತನಿಗೆ ರೈತರ ಕಡೆ ಯಾರ್ಯಾರಿಗೆ ಅನ್ಯಾಯ ಈಗ ಆಗ್ಯದ ನಾನಂತೀನಿ, ನೀವು ಹಿಂದೆ ಮುಂದೆ ನೋಡ್ಲಾರ್ದ ಆ, ನೀವು ವಿತ್ ರೈಟಿಂಗ್ ನಲ್ಲಿ ಕಂಪ್ಲೇಂಟ್ ಮಾಡಿ ಇವ್ರಿಗೆ ಕೊಡಿ. ಇವ್ರು ಏನಾದ್ರು ಆಕ್ಷನ್ ಮಾಡ್ಲಿದ್ರೆ ಇವ್ರನ್ನ ಸಸ್ಪೆಂಡ್ ಮಾಡಿದ್ರೆ ಆಯ್ತು. ಮೇಲೆ ಅಧಿಕಾರಿ. ಈಗ ನೀವು ಬರೀ ಓರಲ್ ಬಾಯಲ್ಲಿ ಹೇಳೋದು ಬೇಡ. ಬಹಳ ಎಲ್ಲರೂ ಹೇಳ್ತಾರೆ ಓರಲ್ ಅದಾಗಿದೆ ಇದಾಗಿದೆ ಅಂತ. ನಾನು ಅಂತೀನಿ, ನಿಮಗೆ ಅನುಭವ ಆದಾಗ ಯಾಕೆ ಕಂಪ್ಲೇಂಟ್ಸ್ ಕೊಡ್ಬಾರ್ದು ಹೇಳು? ಆಮೇಲೆ ಯಾವ ರೈತರಾಗಿ ನಿಮ್ಮ ಹತ್ರ ಬರ್ತಾರೆ, ಬಂದಾಗ ನಮ್ಗೆ ಹಿಂಗಾಗಿದೆ ಸರ್ ಅಂತಾರೆ. ಅಥವಾ ಎಲ್ಲಿ ಅದು ಅಂತಿದ್ರೆ ರಿಸಿಪ್ಟ್ ಒಯ್ದಿರ್ತಾನೆ, ನಾಲ್ಕು ಚೀಲ ಡಿ ಎ ಪಿ ಒಯ್ದಿರ್ತಾನೆ, ಇಲ್ಲ ಕಾಂಪ್ಲೆಕ್ಸ್ ಒಯ್ದಿರ್ತಾನೆ, ಒಂದು ಚೀಲ ಯೂರಿಯಾ ಅಂದು ಆಮೇಲೆ ರೇಟ್ಸ್ ಹಾಕಿದ್ರೆ ಪರ್ಫೆಕ್ಟ್ ಕೊಟ್ಟರು ಕೊಡ್ತಾರೆ ಒಂದು. ಆಮೇಲೆ ನೀವು ಕೂಡ ನಿಮ್ದು ವಿಜಿಲೆನ್ಸ್ ಟೈಪ್ ಇಲ್ಲ ಯಾವುದು?
ಇದೆ ಸರ್, ವಿಜಿಲೆನ್ಸ್ ವಿಂಗ್ ಇದೆ ಸರ್ ಜಿಲ್ಲೆ ಸರ್.
ಏನ್ ಮಾಡ್ತಾ ಇದಾರೆ ವಿಜಿಲೆನ್ಸ್ ಹೇಳಿ ಮತ್ತೆ?
ವಿಸಿಟ್ ಮಾಡ್ತಾ ಇದ್ದಾರೆ ಸರ್ ಆದಷ್ಟು. ಬಟ್
ಈಗ ವಿಜಿಲೆನ್ಸ್ ಇತ್ತಂದ್ರೆ ಇವ್ರು ಯಾಕೆ ಎಲ್ಲರಿಗೆ ಈ ಕಂಪ್ಲೇಂಟ್ಸ್ ಬರ್ತಾವೆ ನಾನು? ಈಗ ನೀವು ವಿಜಿಲೆನ್ಸ್ ರೈತರ ರೈತರ ಟೈಪ್ನಲ್ಲಿ ಹೋದ್ರೆ ಆ, ಅವರೇ ನೀವು ಹೋಗಿ ಒಂದು ನಾಲ್ಕು ಚೀಲ ಗೊಬ್ಬರ ಬೇಕಂತಂದ್ರೆ ಆಟೋಮೆಟಿಕ್ ಅವರು ಆಟೋಮೆಟಿಕ್ ಸಿಗ್ತಾರೆ ನಿಮಗೆ.
ಇಲ್ಲ, ಹಾಂ ಸರ್. ಸರ್ ಮಾಡಿದೀವಿ ಸರ್. ಯಾರ್ಯಾರು ನಮ್ಮ ಹತ್ರ ಬಂದು
ಇಲ್ಲ, ನೀತಿಗಳಂತ ಅವ್ರ ಇಲಾಖೆಯಲ್ಲಿ ಇಲ್ಲ ಅಂತಲ್ಲ. ನಿಮ್ಮ ವಿಜಿಲೆನ್ಸ್ ಗಾಡಿ ಹೋಗ್ತದಂದ್ರೆ ಅವ್ರಿಗೆ ಹೆಸರಾಗಿ ಹೇಳ್ತಾರೆ ನಿಮ್ಮಲ್ಲಿ ಹೇಳಿಕೊಡೋರು. ನಿಮ್ಮ ಇದರಲ್ಲಿ ಸ್ಟಾಫ್ ಹಿಡಿದು ಅಲ್ಲಿಗೆಲ್ಲ ನೆಟ್ವರ್ಕ್ ಇರ್ತದ. ನಿಮ್ಮ ವಿಜಿಲೆನ್ಸ್ ಕಮಿಟಿ ಹೆಂಗಿರ್ಬೇಕಂದ್ರೆ ಬೇರೆ ಜಿಲ್ಲೆದವ್ರನ್ನ ಇಲ್ಲಿ ಕರೆಸ್ಬೇಕು, ನಮ್ಮ ಜಿಲ್ಲೆದವ್ರು ಇನ್ನೊಂದ್ ಕಡೆ ಹೋಗ್ಬೇಕು.
ಸರಿ
ಹಂಗಿದ್ರೆ ನೀವೇನಾದ್ರೂ ಕಂಟ್ರೋಲ್ ಮಾಡಕ್ಕಾಗ್ತದ.
ಆಮೇಲೆ ಮೂರು ಚೀಲ ಎರಡು ಚೀಲ ನೀವು ರೈತರನಲ್ಲಿ ಆರ್ ಎಫ್ ಎಸ್ ಸಿ ತಸ್ಕೊಂಡು ಅದೆಲ್ಲ ನಿಂತು ಕೊಟ್ರೆ ಅವನು ಎರಡು ಚೀಲ ಊರಾಗ ಹೊಲ್ದಾಗ ಹಾಕಿ ಮತ್ತೆ ನೆಕ್ಸ್ಟ್ ಡೇ ಇಲ್ಲಿ ಬರ್ಬೇಕಾ ಅವನು?
ಇಲ್ಲ ಇಲ್ಲ ಸರ್.
ಈಗ ಅಟ್ಲೀಸ್ಟ್ ಈಗ ಯಾವುದೇ ಒಬ್ಬ ವ್ಯಾಪಾರ ಮಾಡೋನು ನಾಲ್ಕು ಚೀಲ ಐದು ಚೀಲ ಒಯ್ದು ವ್ಯಾಪಾರ ಮಾಡಲ್ಲ ಅವನು.
ಹೌದು.
ನೀವು ಕನಿಷ್ಠ ಒಂದು ಐದು ಚೀಲ ಒಬ್ಬ ರೈತ ಬಂದಾಗ ಅವನು ಯಾವುದು ಬೇಡಿಕೆ ಏರಿಯಾ ಬೇಕಂದ್ರೆ ಐದು ಚೀಲ ಏರಿಯಾ ಕೊಡ್ಬೇಕು. ನೀವು ಅದ್ಯಾಕೆ ಕೊಡ್ತಾ ಇಲ್ಲ ನೀವು?
ಇಲ್ಲ ಸರ್, ಅವ್ರದ್ದು ಎಕರೆವಾರು ಮಾಡಿದ ಅಭಾವ ಇಲ್ಲ
ಅಲ್ಲ, ಎಷ್ಟು ಮಳೆ ಆಯ್ತು ವಾಡಿಕೆಗಿಂತ ಎಷ್ಟು ಮಳೆ ಹೆಚ್ಚಾಯಿತು ಕಡಿಮೆ ಆಯ್ತು ಹೇಳಿ.
ಸರ್. ವಾಡಿಕೆಗಿಂತ ಈ ವರ್ಷ ಜಾಸ್ತಿನೇ ಆಗಿದೆ ಸರ್. ಈವರೆಗೂ ನಮಗೆ ಮುನ್ನೂರ ಐವತ್ತು ಎಂ ಎಂ ಆಗಬೇಕಾಗಿತ್ತು, ಬಟ್ ಆಲ್ರೆಡಿ ಈ ದಿನಕ್ಕೆ ಮುನ್ನೂರ ಎಂಬತ್ತೈದು ಎಂ ಎಂ ಆಗಿದೆ ಸರ್.
ಹ್ಮ್.
ಸೊ ಹಾಗಾಗಿ ನಾರ್ಮಲ್ಕಿನ ಒಂದು ಮೂವತ್ತೈದು ಎಂ ಎಂ ಅಷ್ಟು ಜಾಸ್ತಿ ಆಗಿದೆ
ಎಲ್ಲಿ ಯಾವ ಪೇಜ್ನಲ್ಲಿ ಕೊಟ್ಟಿಯಮ್ಮ ಅದು? ಯಾವ ಪೇಜ್
ಸರ್. ನಾನು ಎಕ್ಸ್ಪೆಂಡಿಚರ್ ಮಾಹಿತಿ ಕೊಟ್ಟಿದ್ದೀನಿ ಸರ್. ಇದು ನನ್ನೊಂದು ಅದ್ರಲ್ಲಿ ಇಲ್ಲ ಸರ್.
ಇದರಲ್ಲಿ ನಮಗೆ ಕೊಟ್ಟಿಲ್ಲ. ಮತ್ತೆ ಏನು ನೋಡ್ಬೇಕು ನಾವು?
ಅದು ಫಾರ್ಮ್ಯಾಟ್.
ನೀನು ಹೇಳಿದ್ದು ನಾವು ಕೇಳ್ಬೇಕಾ?
ಎರಡು ಟನ್ಸ್ ಕೊಟ್ಟಿದ್ದೀವಿ ಸರ್. ಡಿ ಎ ಪಿ ಇನ್ನೂರ ನಲವತ್ನಾಲ್ಕು ಟನ್ಸ್ ಕೊಟ್ಟಿದ್ದೀವಿ. ಬಟ್ ಅದಾಗಿನೂ ಅಧ್ಯಕ್ಷರು ಸಹ ಮತ್ತೆ ಇಫ್ಕೋ ಇಂದ, ಕ್ರಿಬ್ಕೋ ಇಂದ ಅವ್ರ ತಮ್ಮ ಪರ್ಸನಲ್ ಕಾಂಟ್ಯಾಕ್ಟ್ ಇಂದನೂ ಸುಮಾರು ತರಿಸಿದ್ದಾರೆ ಸರ್. ಬಟ್ ಇವಾಗ ಈಸ್ ಆಗ್ತಾ ಇದೆ ಸರ್ ಸಿಚುವೇಶನ್.
ಹ್ಮ್.
ಇನ್ನೂ ಸಮಸ್ಯೆ ಆಗೋದಿಲ್ಲ. ಯಾಕಂದ್ರೆ ಇವಾಗ ಕಾಟನ್ ರಿಕ್ವೈರ್ಮೆಂಟ್ ರಿಕ್ವೈರ್ಮೆಂಟ್ ಕಮ್ಮಿ ಆಗುತ್ತೆ, ಬರೀ ಪ್ಯಾಡಿಗೆ ಜಾಸ್ತಿ ಆಗುತ್ತೆ ಸರ್.
ಹ್ಮ್.
ಬಟ್ ಇವಾಗ ಏನ್ ಸಮಸ್ಯೆ ಆಗಲ್ಲ. ಬಟ್ ಇನ್ನು ಈ ಸಲ ನಮ್ಮ ಕೇಂದ್ರ ಸರ್ಕಾರದಿಂದ ಒಂದ್ ಸ್ವಲ್ಪ ಇದು ನ್ಯಾನೋ ಯೂರಿಯಾ ಮತ್ತೆ nano D A P push ಮಾಡಬೇಕು ಅನ್ನೋ ಕಾರಣಕ್ಕೆ ಒಂದ್ ಸ್ವಲ್ಪ ಫಿಸಿಕಲ್ ಯೂರಿಯಾ ಕಮ್ಮಿ ಆಗಿದೆ ಸರ್. ಬಟ್ ಇವಾಗೆಲ್ಲ ಮ್ಯಾಚ್ ಅಪ್ ಆಗ್ತಾ ಇದೆ ಸರ್, ಏನು ತೊಂದರೆ ಆಗೋದಿಲ್ಲ.
ಬಟ್ ಬಟ್ ರೈತ ರೈತ
ಮತ್ತೆ ಒಂದ್ ವಾರ ಡ್ರೈ ಸ್ಪೆಲ್ ಹಂಗಾಗಿದೆ. ಸೊ ಆ ಕಾರಣಕ್ಕೆ ಅಲ್ಲಲ್ಲಿ ನಮ್ಗೆಲ್ಲ ಸ್ವಲ್ಪ ಹತ್ತಿ ಬೆಳೆ ಕೊಳೆಯೋದು ಮಾಹಿತಿ ಬಂದಿದೆ ಸರ್.
ಹಾಂ.
ಸೊ ಅದಕ್ಕೆ ಆಲ್ರೆಡಿ ನಮ್ಮ ಕೃಷಿ ಅಧಿಕಾರಿಗಳಾಯ್ತು, ನಾನಾಯ್ತು ಭೇಟಿ ಕೊಟ್ಬಿಟ್ಟು ತಾಂತ್ರಿಕ ಮಾಹಿತಿ ಹೇಳಿದೀವಿ ಸರ್. ಸ್ವಲ್ಪ ನೈನ್ಟೀನ್ ಅವ್ರು ಸ್ಪ್ರೇ ಮಾಡಬೇಕು, ಮತ್ತೆ ಹಾಗೆ ಮೆಗ್ನೀಷಿಯಂ ಸಲ್ಫೇಟ್ ಅಂತ ಆ, ಪೋಷಕಾಂಶಗಳನ್ನ ಸ್ಪ್ರೇ ಮಾಡಬೇಕು ಅಂತಂತ ಹೇಳಿ, ಮತ್ತೆ ಬಸಿಗಾಲುವೆಗಳನ್ನ ಮಾಡಬೇಕು ಅಂತಂತ ಹೇಳಿ ಎಲ್ಲ ತಾಂತ್ರಿಕ ಮಾಹಿತಿಗಳನ್ನು ಕೊಟ್ಟಿದ್ದೀವಿ. ಸೊ ಬಟ್ ಏನಂತಂದ್ರೆ ಈ ಸಲ ನಮ್ದು ರೈನ್ಫಾಲ್ ಅರ್ಲಿನೂ ಆಗಿದೆ ಸರ್. ಪ್ರತಿ ವರ ಪ್ರತಿ ಸಲ ಯಾವಾಗ ಬರ್ತಾ ಇತ್ತು ಅದಕ್ಕಿಂತ ಏನಿಲ್ಲ ಅಂದ್ರೆ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಬಹಳ ಅರ್ಲಿ ಸ್ಟಾರ್ಟ್ ಆಗಿದೆ. ಸೊ ಹಂಗಾಗಿ ಒಂದು ಕಾಟನ್ ಮತ್ತೆ ಭತ್ತ ನೀರು ಕೂಡ ಜಲ್ದಿ ಬಿಟ್ಟಿದ್ದಾರೆ ಸರ್ ಈ ಈ ಸಲ. ಸೊ ಹಂಗಾಗಿ ನಮ್ದು ಭತ್ತ ಮತ್ತೆ ಆ, ಹತ್ತಿ ಬೆಳೆ ಎರಡು ಒಂದೇ ಟೈಮಿಗೆ ನ್ಯೂಟ್ರಿಯೆಂಟ್ ರಿಕ್ವೈರ್ಮೆಂಟ್ ಬಂದಿರೋ ಕಾರಣಕ್ಕೆ ಒಂದ್ ಸ್ವಲ್ಪ ಆ, ಜಾಸ್ತಿ ಬೇಡಿಕೆ ಆಗಿದೆ ಸರ್ ರಸಗೊಬ್ಬರದ್ದು ಸಹ ಈ ವರ್ಷ. ಸೊ ಆ ರೀತಿ ಸರ್ ಎಲ್ಲ ಕಡೆನೂ ರಸಗೊಬ್ಬರದ ಸರಬರಾಜು.
ಅಲ್ಲ, ಆಯ್ತು. ಗೊಬ್ಬರದ್ದು ಲಾಸ್ ಆಗ್ಯಾವ ರೈತರದ್ದು?
ಸರ್, ಅದೇ ಸರ್ ಕೊಳೆಯೋ.